ಅಲ್ಲಲೇ ರಾಜಿ, ಇವ್ರು ನೋಡ್ರಿ ಹೆಂಗೆ ಹೇಳತ್ತಾರ. ಅಲ್ಲ, ನಮ್ಮ ಗಂಡದವರು ಹಂಗ ಬೇರೆ ಮದುವೆ ಆದ್ರೆ ಏನು ಮಾಡೋದ್ಲೇ ನಾವು? ಹ್ಞೂನವ್ವ ಗಿರ್ಜಕ್ಕ, ನನಗೂ ಯಾಕೆ ಅಂಜಿಕೆ ಹೊಂಟದವ ಜರ.
ಅಲ್ಲ ನಿಂಗವಕ್ಕ, ಖರೇನು ಈ ಗಂಡದವರು ಇನ್ನೊಂದು ಮದುವೆ ಅಕ್ಕರಂತಿದಿ ನೀನು? ಅಯ್ಯ ಲಕ್ಷ್ಮಿ, ಖರೇನ ಐತಿ ಮತ್ತೆ ಹಿಂಗಾಗೋದು. ನಿಂಗೆ ಗೊತ್ತಿಲ್ಲನು, ನಮ್ಮ ಊರಾಗ ಅದ ನನ್ನ ತವ್ರ ಮನ್ಯಾಗ ಹಿಂಗ ನೋಡುವ, ನಮ್ಮ ಬಾಜು ಮನೆಯವನೇ, ಮತ್ತೆ ಬೇರೆನೂ ಅಲ್ಲ ಏನಿಲ್ಲ, ನಮ್ಮ ಅಣ್ತಮ್ಕಿನೇ ಆಗ್ಬೇಕು ಅವನು. ಅವ ಏನದಂದ್ರ ಹೆಂಡ್ತಿ ಹಿಂಗ ಜಗಳ ಮಾಡಿ ಜಗಳ ಮಾಡಿ ಬಿಟ್ಟು ಹೋಲ್ಲ. ಒಂದು ಸರ್ತಿ ಕರ್ದ, ಎರಡು ಸರ್ತಿ ಕರ್ದವ, ಎಷ್ಟು ಸರ್ತಿ ಅಂತ ಕರಿತಾನ ಅವರ, ಅವನಿಗೂ ಬೇಸರ ಬತ್ತು ಮತ್ತು ಸಿಟ್ಟುನು ಬತ್ವ. ಒಂದು ಮಗ ಇತ್ತು, ಚಂದಾಗಿ ಒಂದು ಮಗ ಇತ್ತು. ಆ ಮಗನ ನೋಡ್ಕೊಂಡು ಚಂದಾಗಿ ಇರೋದು ಬಿಟ್ಟು ದಿಮಾಕ್ ಮಾಡ್ಕೋ ದಿಮಾಕ್ ಮಾಡ್ಕೋತ ಗಂಡನ ಜೋಡಿ 3 ದಿನಕ್ಕೊಮ್ಮೆ 3 ದಿನಕ್ಕೊಮ್ಮೆ ಜಗಳ ಮಾಡ್ಕೊಂಡು ಹೋಗಕ್ಕೆ ಮತ್ತೆ ಅವರಿಗೂ ಸಾಕಾಯ್ತು ಸಾಕಾಯ್ತಾ ಪಂಚಾಯ್ತಿ ಮಾಡಿದ್ರ ಮಾಡ್ಕೇಸಿಂದ್ರ ಆಯ್ತು, ಬರ್ತ್ರ ಬಾ ಬಿಟ್ರು ಬಿಡು ಅಂತಂದ್ರು, ಬಿಟ್ಟು ಬಿಟ್ರು, ಬೇರೆ ಮದುವೆ ಆಗ್ಬಿಟ್ರಟ್ಟ.
ಅಲ್ಲ, ಮತ್ತೆ ಪೊಲೀಸ್ ಕೇಸ್ ಗೀಸ್ ಏನು ಮಾಡಲಿಲ್ಲ ಮತ್ತೆ?
ಹ್ಞೂನವ, ಈಗಿನ ಕಾಲದಾಗ ಏನೇ ಚುಟುಕಂದ್ರೆ ಚಟುಕತ್ತಾರ, ಚಟುಕಂದ್ರೆ ಚುಟುಕತ್ತಾರ ಅಂತದ್ರಾಗ ಮತ್ತು ಎರಡನೇ ಮದುವೆ ಆದ್ರೆ ಪೊಲೀಸ್ ಕೇಸ್ ಮಾಡಲಿಲ್ಲ ಅವರು? ಅಯ್ಯ ಗಂಗವಕ್ಕ ತೆಗಿ, ಅಲ್ಲೆಲ್ಲಿ ಪೊಲೀಸ್ ಕೇಸ್ ಮಾಡ್ತಾರ? ಪೊಲೀಸ್ ಕೇಸ್ ಮಾಡಕ ಅವೇನು ಒಲ್ಲಂದಿದ್ದನ ಹೆಂಡ್ತಿಗೆ ಮನಾರು 100 ಸರ್ತಿ ಕರ್ನವ. ಊರ್ ಮಂದೆಲ್ಲ ಹೇಳೋದಾಯ್ತಕಿ ಬುದ್ಧಿ ಅಂದ್ರೂ ಆಕಿ ಬುದ್ಧಿ ಕಲೀಲಿಲ್ಲ ಅಂದ್ರೆ ಅವಾರ ಏನು ಮಾಡ್ಬೇಕು ಮತ್ತೆ? ಅದಕ್ಕೆ ನೀ ಬರ್ತಿದ್ದೆ ಇಲ್ಲ ಅಂತ ಕೇಳ್ದ, ಬರಲ್ಲಂದಳು, ಬಿಡು ಅಂತಂದ್ಕೆ ಮಾಡ್ಕೊಂಡ ಅಟ್ಟ. ಹ್ಞೂ, ಮತ್ತು ಅದು ಕರೆ ಐತಿ ಬಿಡು. ಮತ್ತೆ ಅಲ್ಲ, ಮತ್ತೆ ಹೆಂಡ್ತಿ ತಾ ಹೋಗಿ ಜೀವನ ಮಾಡೋಕ್ಕೂ ರೆಡಿ ಇಲ್ಲ ಅಂದ್ರೆ ಮತ್ತೆ ಅವ ಅವಂದು ಜೀವನ ಯಾಕೆ ಹಾಳು ಮಾಡ್ಕೋತಾನ ಮತ್ತೆ ಆಗೋನ ಮತ್ತೆ.
ಯವ್ವ ರಾಜಿ, ನನ್ನ ಗಂಡನು ನನಗೆ ಮನಾರ್ ಸಲ ಕರ್ದನ್ಲೇ, ಬಾ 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 ಅಂತ ಹೇಳಿ, ನಾ ವಲ್ ವಲ್ಲ ತನ್ಕೋತ ಓಡಿ ಬಂದೀನಿ ಇಲ್ಲಿ. ಹೆಂಗೆ ಮಾಡುದ್ಲೇ ರಾಜಿ? ಏವ, ನಿಂದ ಹಬ್ಬಕ್ಕಿಂದನು ನಂದು ಅಲ್ಲನು. ನನ್ನ ಗಂಡಂತರು ದುನಿಯಾ ಸಲ ಕರ್ದನ ಯವ್ವ, ಕಾಲಿಗೆ ಬೀಳ್ತೀನಿ ಅಂತಂದನ. ಅಂದ್ರ ನಾ ಓಡಿ ಬನ್ನಿ, ಎಲ್ಲಿ ಕಾಯಿಪಲ್ಲೆ ಮರಕ್ಕೆ ಹೋಲೆ ತಿಳ್ಕಿಸಿಂದ್ರ ಏನು ಮಾಡೋದ ಇವ ಈಗ?
ಅಯ್ಯ ಗಿರ್ಜವಕ್ಕ, ರಾಜವಕ್ಕ, ಯಾಕ ಅಲ್ಲಿ ನಿಂತಿರಲ್ಲ? ಬರ್ರಿ ನಿಮ್ಮ ಇಲ್ಲಿ ಕುಂದ್ರ ಬರ್ರಿ, ನಾವೆಲ್ಲ ಇಲ್ಲಿ ಮಾತಾಡಕತ್ತೀವಿ, ನೀವು ನೋಡಿದ್ರೆ ಸಂಡೆ ಕೂತೀರಿ ಯಾಕ?
ಅಯ್ಯ ಏನಿಲ್ಲ ಹೇಳವ, ಹಂಗ ಸುಮ್ಮನೆ ಏನೋ ಮಾತಾಡಕತ್ತಿದ್ವಿ ನಾವು. ನೀವು ಮಾತಾಡಕತ್ತಿದ್ರಲ್ಲ, ಮಾತಾಡ್ರಿ ಮಾತಾಡ್ರಿ.
ಕಾಲ್ ನೋಡುವ ಇವ ಎಂಥದೈತಿ. ಅಲ್ಲ, ಕಷ್ಟನ ಸುಖನೋ ಗಂಡನ ಮನ್ಯಾಗ ಗಂಡನ ಜೋಡಿ ಇದ್ರ ಅದಕ್ಕೊಂದು ಬೆಲೆನೇ ಬೇರೆ ಐತಿ ನೋಡುವ. ಆ ಗಂಡನ ಬಿಟ್ಟು ಬಂದು ತವ್ರ ಮನ್ಯಾಗ ಕೂತ್ರ ಏನು ಮಾಡೋದೈತಿ? ಏನು ಹುಡುಗರೋ ಏನ ಈಗಿನ ಕಾಲದವರಿಗೆ ತಾಳ್ಮೆನೇ ಇಲ್ಲಿ ಬಾರವ ಇವ. ಒಂದಿಟ್ಟಂದ್ರೆ ಸಾಕು ಚರ್ರ ಅಂತ ಅಂದ್ಬಿಡ್ತಾರ, ಆಯ್ತು ಹರ್ಕೊಂಡು ಬಂದಾ ಬಿಡ್ತಾರ. ಏನು ಒಂದೇ ಏನು ಇವ ನನ್ನ ಮನ್ಯಾಗ ಒಂದು ಅದೊಂದು ಇಲ್ಲ ನೋಡುವ ಇವ. ನನಗರ ಎರಡು ಹೆಣ್ಮಕ್ಳು ಬಂಗಾರ ಆಗ್ಯಾವ ಬಂಗಾರ, ಎರಡು ಹೆಣ್ಮಕ್ಳು ಏನದಂದ್ರೆ ಬಂಗಾರದಂಗೆ ಹುಟ್ಟ್ಯಾವ, ಏನಿಲ್ವ ಇವ. ಇನ್ನು ಮುಂದೆ ಮೊಮ್ಮಕ್ಕಳು ಹಂಗಾದ್ರೆ ಅಟ್ಟ ಸಾಕುವ ಇವ. ಅದೆಲ್ಲ ನಮ್ಮ ಕವಿತಾಗ ಚಲೋ ಸಿಕ್ಕದ ಮತ್ತು ಚಲೋ ಅಳ, ಮುಂದೂ ಹಂಗ ಹೋದ್ರೆ ಅಟ್ಟ ಸಾಕು. ಇನ್ನು ನಮ್ಮ ಗಿರ್ಜವ ರಾಜವಂತರು ಹೇಳಬಾರ್ದು ನೋಡುವ. ನಮ್ಮ ರಾಜ ನೋಡು, ಅಲ್ಲ ಗಂಡ ಫಾರಿನ್ಗೆ ಹೋದ್ರೂ ಹಿಂದೆ ಬೆನ್ನತ್ ಹೋಗೋರು ಈಗಿನ ಕಾಲದಾಗ. ಹಾಂ, ಅಂಥದ್ರಾಗ ತವ್ರ ಮನೆಗೆ ಬಂದಾಳಕಿ, ಫಾರಿನ್ಗೆ ಹೋಗಲ್ಲ ಬ್ಯಾಡ ನನಗೆ ಗಂಡ ತ್ರಾಸ ಆಕೈತೆ ಅಂತ ಹೇಳಿ ಇಲ್ಲಿ ಬಂದಾಳ ನೋಡು. ಹಾಂ, ಇಂಥ ಮಕ್ಕಳು ಎಲ್ಲಿ ಸಿಗ್ತಾರೆ ಹೇಳುವ?
ಯವ್ವ ಇವ್ರೇನ ಯವ್ವ ನಮ್ದ ಮಾತಾಡ್ತಾರಲ್ಲ ಬರೀ. ನಮ್ಮವ್ವ ಎಟ್ಟ ಕನಸು ಕಟ್ಕೊಂಡು ಕೂತಾಳ ಯವ್ವ ನಮ್ಮ ಬಗ್ಗೆ. ನಾವು ನೋಡಿದ್ರೆ ಇಬ್ರು ಗಂಡ ಬಿಟ್ಟು ಒಂದು ಬಂದು ಕೂತೀವಿ. ನಮ್ಮ ಅವ್ವಗ ಹೆಂಗೆ ಹೇಳೋದು ಇದು ಸುದ್ದಿ? ಏ ಗಿರ್ಜಿ, ಅವ್ವ ಎಷ್ಟು ಕನಸು ಕಟ್ಕೊಂಡಾಳ ಒಳ್ಳೆ ನಮ್ಮ ಮ್ಯಾಲ. ಅಲ್ಲಲ್ಲೇ ನಾವು ಆಕಿಗೆ ಎಷ್ಟು ಸುಳ್ಳು ಹೇಳಿವಿ, ಎಲ್ಲ ನಂಬ್ಯಾಳ ಸುಳ್ಳು. ಈಗ ನಾವು ಸುಳ್ಳು ಹೇಳಿವತ್ತು ಗೊತ್ತಾಯ್ತಂದ್ರ ಏನು ಮಾಡೋದ್ಲೇ ಅವ್ವ? ಮನೆಯಿಂದ ಹೊರಗೆ ಹಾಕ್ಬಿಡ್ತಾಳ ನಮ್ಮ ಅವ್ವ, ನನಗೆ ಒಂದು ದಿನನೂ ಇಟ್ಕೊಳಂಗಿಲ್ಲ ಅನ್ನಿಸ್ತದ.
ಹ್ಞೂ ನೋಡುವ ಅತ್ತಿ, ನೀ ಹೇಳಿದ ಖರೆ ನೋಡು. ನಮ್ಮ ಗಿರ್ಜಕ್ಕ ರಾಜಕ್ಕ ಎಷ್ಟು ಪುಣ್ಯ ಮಾಡಿದ್ರೇನು ಬಿಡವ ಅಂತ ಗಂಡದವ್ರು ಸಿಗ್ಲಾಕ. ಅಂದಂಗ ಮತ್ತೆ ಗಿರ್ಜವಕ್ಕ ಬಂದು ಎಷ್ಟು ದಿನ ಆಯ್ತಲ್ಲ, ಯಾಕ ಇಲ್ಲೇ ಆಳ? ರಾಜವಕ್ಕ ಆದ್ರಾಗಿನ ಗಂಡ ಪಾರನ್ಯಾಗನ ಅದಕ್ಕೆ ಇಲ್ಲೇ ಆಳ ಅಂತ ಅಂತೀರಿ. ಮತ್ತೆ ಗಿರ್ಜವಕ್ಕನು ಯಾಕ ಈ ಸಲ ಪಕ್ಕಡ ದಿನ ಉಳ್ದಾಳಲ್ಲ ಯಾಕ?
ಅಯ್ಯ ನಾನ ಉಳಿ ಅಂದಿದ್ನ, ಅದಕ್ಕೆ ಉಳ್ದಾಳ. ಇನ್ನೇನು ಹೊಕ್ಕಿನ ಹೊಕ್ಕಿ ನನಕತ್ತಾಳ ಆಕಿನು, ಹೋತಾಳ ನಾಳೆ ನಾಳ್ದ್ರಾಗ ಹೋತಾಳ ಆಕಿನು. ಹಾಂ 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 ಹೌದನು ಹೌದನ ಗಿರ್ಜವ್ವ, ಹೊಕ್ಕೇನು ನಾಳೆ ನಾಡ್ದ? ಆ ಸನವ ಅದ ಹೊಕ್ಕಿನಿ, ಅದ ಹೋಗ್ಬೇಕನ್ನಕತ್ತೀನಿ, ನೋಡ್ತೀನಿ ಅದ. ಅಯ್ಯ ಅದಕ್ಕೆ ಕಂತ ಬರೀ ಮಾತಾಡಕತ್ತಿಲ್ಲ, ಹೊಕ್ಕಿನಿ ಹೊಕ್ಕಿನಿ ನೋಡ್ಬೇಕು ಮಾಡ್ಬೇಕತ್ತ. ಹೊಕ್ಕಿದ್ರೆ ಹೋಗು, ಇಲ್ಲಂದ್ರೆ ಬಿಡೋಲ್ಲ. ಅದ್ರಾಗ ಏನೈತಿ, ನಿನ್ಗೇನು ಜುಲ್ಮಿಲೆ ಕಳ್ಸ್ಲಕತ್ತಾರನು? ಮತ್ತೆ ನಿನ್ ಗಂಡ ಬರಲ್ಲ ಏನು ಸೆಟ್ಕೊಂಡು ಏನು ಮತ್ತೆ ನಿನ್ ಗಂಡನ ಮೇಲೆ? ಅಯ್ಯ ಇಲ್ಲ ಸಣ್ಣವ, ಹಂಗೇನಿಲ್ಲ, ಹೋಗ್ಬೇಕು ಅದೇ ನೋಡ್ಬೇಕು ಯಾವಾಗ ಹೋಗ್ಬೇಕತ್ತ ಅದೇ ವಿಚಾರ ಮಾಡತ್ತೀನಿ, ಹೊಕ್ಕಿನಿ. ಹ್ಞೂನವ ಯವ್ವ, ಹೆಣ್ಮಕ್ಳು ಮಕ್ಕಳು ದಿನ ಇದ್ರ ಮತ್ತೆ ತಲೆಗೆ ಒಂದೊಂದು ಮಾತಾಡ್ತಾರ. ಹ್ಞೂ ಹೋಗ್ಬೇಕವ, ಗಂಡನ ಮನೆಗೆ ಹೋಗ್ಬೇಕಲ್ವ ಮತ್ತೆ ಮದುವೆ ಮಾಡಿದ್ಮೇಲೆ ಎಷ್ಟು ದಿನ ಅಂತ ಅವ್ರ ಮನೆಗೆ ಇರೋರು ಹೇಳು. ಹ್ಞೂ ನಮ್ಮ ರಾಜವನು ಹೊಕ್ಕಿರ್ಬೇಕು ಮತ್ತೆ ಇನ್ನ ಆಕಿನ ಗಂಡನು ಬರ್ತಿರ್ಬೇಕಲ್ಲ ಮತ್ತೆ ಇನ್ನ ಎಷ್ಟು ದಿನ ಇರ್ತಾನ ಪಾರನ್ಯಾಗ ನಿನ್ ಗಂಡ? ಅಲ್ಲ ಇಲ್ಲಿ ಅಪ್ಪ ಅವ್ವ ಹೆಂಡತಿ ಮಕ್ಕಳು ಬಿಟ್ಟು ಅದೆಂತ ಪಾರನ್ಯಾಗ ಇರ್ತಾನವ ವಾ ಅಂತ ಹೇಳ್ಬೇಕಿಲ್ಲ. ಇಲ್ಲೇ ಸುಮ್ಮನೆ ಯಾವ್ದಾರ ಒಂದು ಕೆಲಸ ಮಾಡ್ಕೊಂಡ್ಕೆ ಆರಾಮ ಹೆಂಡ್ರ ಮಕ್ಕಳ ಜೋಡಿ ಇರ್ಬೇಕವ, ಅದೇನು ಪಾರಿನ್ಗೆ ಹೋಗಿ ಸುಳ್ಗಾಡ್ ಸಾಯೋದು ಹೌದಂತ ಇಲ್ಲಕ್ಕ? ಅಯ್ಯ ಅದು ಖರೆ ಐತವಾ, ನಾನು ಅದ ಹೇಳತ್ತೀನಿ ನಮ್ಮ ರಾಜವ್ಗ, ಸುಮ್ಮ ಕರ್ಸುವ ನಿನ್ ಗಂಡಗ ಇಲ್ಲೇ ಒಂದು ಕೆಲಸ ಮಾಡ್ಕೊಂಡು ಇರ್ಲಕ್ಕ, ಎಷ್ಟು ದಿನ ಅಂತ ಒಬ್ಬನೇ ಅಲ್ಲಿರ್ತಾನ, ಪಟ್ನೆ ಏನಾನ ಆದ್ರೆ ಒಂದಿಟ್ಟು ಬರಕಿಲ್ಲ ಹೋಗಕ್ಕಿಲ್ಲ, ಕರ್ಸು ಅಂತ ಅನಕತ್ತೀನ್ವಾ.
ಹೂನಾ ರಾಜಿ ಕರಸು, ಸುಮ್ಮ ಇಲ್ಲೇ ಇರು, ಗಂಡ ಗಂಡ ಕರೆಸ್ಕಿಸಿಂದ್ರ ಇಲ್ಲೇ ಇರ್ರಿ. ಎದಕ್ಕೆ ಅವೆಲ್ಲ ಪಾರಿನೂ ಪೀರಿನೂ ಬೇಕವ ಯವ್ವ? ಏಟು ಕಳಿಸಿದ್ರ ಏನು ಮಾಡೋದೈತಿ, ಏನು ಹೊತ್ಕೊಂಡು ಹೋಗ್ತೀವಿ ಹೇಳಿ ಹೋಗುವಾಗ. ಸುಮ್ಮ ಗಂಡ ಮಕ್ಕಳು ಚಂದಾಗಿರ್ಬೇಕಲ್ವ. ನಿನಗೂ ಒಂದು ಮಗಾರ ಮಗಳರ ಆದ್ರೆ ಚಲೋ ಆಕೈತಿಲ್ಲ ನೋಡು. ಗಿರ್ಜಿಗೆ ಒಂದು ಮಗ ಐತಿ, ಏನು ಚಿಂತಿಲ್ಲ ಈಗ. ನಿನಗೂ ಒಂದು ಪಟ್ನೆ ಆಯ್ತಂದ್ರೆ ಚಲೋ ಆಕೈತಿ, ಅದಕ್ಕೆ ಹೇಳೋದು ಹೌದಿಲ್ವಾ ಗಂಗವಕ್ಕ?
ಹ್ಞೂ ಯವ್ವ ನಿಂಗವ, ನಾನು ಅದ ಹೇಳತ್ತೀನಿ ನೋಡುವ. ನಾರ ಕಣ್ಕಂಡು ದೇವರಿಗೆಲ್ಲ ಹರಕೆ ಹೊತ್ಕೊಳಕತ್ತೀನಿ. ನಮ್ಮ ರಾಜ ಒಂದು ಜಲ್ದಿ ಒಂದು ಏನಾರ ಆಯ್ತಂದ್ರೆ ಸಾಕಾಗ್ಯದ, ಗಂಡರಾಲಿ ಹೆಣ್ಣರಾಲಿ ಒಂದು ಹುಟ್ಟಿತಂದ್ರ ಮತ್ತೆ ಮುಗಿತದ ಮುಂದಕ್ಕೆ. ಅದಕ್ಕೆ ಹೇಳತ್ತೀನಿ ಆಕಿಗೆ, ಎಲ್ಲಿ ಕೇಳಕ್ತಾ ಇರಲಿಲ್ಲ. ಅದ ನಾನು ಅವ್ರ ಅತ್ತಿ ಮಾವಾಗ ಫೋನ್ ಹಚ್ಬೇಕು ಅನ್ನಕತ್ತೀನಿ, ಹಚ್ತೀನಿ ನಾಳೆ ನಡೆದ್ರಾಗ ಹಚ್ಕೇಸಿಂದ್ರ ಮಾತಾಡ್ತೀನಿ ನಾನು. ಯವ್ವ ಈಗ ಯಾಕೆ ಅವೆಲ್ಲ ಬಿಡು, ನಾ ಎಲ್ಲ ಮಾತಾಡ್ತೀನಿ ಅಂತ ತಗೋ. ಏ ರಾಜವ್ವ ನಿನಗೇನು ಗೊತ್ತಾಕೈತಿ ಬಿಡು, ಅಕ್ಕ ಮಾತಾಡ್ತೀನಿ ಅನ್ನಕತ್ತಾಳ ಇಲ್ಲ, ಮಾತಾಡ್ತಾಳ ಆಕಿ ಎಲ್ಲ, ಅಣ್ಣನ ಅವಳ ಮಾತಾಡ್ತಾರ ಅವರು. ನೀನ್ ಯಾಕೆ ಬಾ, ನಿಮ್ಗೆ ಅವೆಲ್ಲ ತಿಳಿಯಲ್ಲ. ನಿಮಗೇನಿದ್ರು ಅದ ಅಲ್ಲಿ ಹೋಗ್ಬೇಕು ಇಲ್ಲಿ ಹೋಗ್ಬೇಕು ಅದು ಮಾಡ್ಬೇಕು ಇದು ಮಾಡ್ಬೇಕು ಬರೀ ಅಂತ ಒಟ್ಟಾಗೊತ್ತಿರ್ತದೆ ನಿಮ್ಗೆ. ಸಂಸಾರ ಮತ್ತೆ ಏನು ಮದುವೆಯಾಗಿ 4 ವರ್ಷ ಆಯ್ತು, ಇನ್ನೂ ಒಂದು ಹುಟ್ಟಿಲ್ಲ ಅಂದ್ರೆ ಏನಲ್ಲಿ ಕಿಳಿ ಹೇಳು, ಒಂದು ಹಡ್ದು ಬಿಡು ಸುಮ್ಮ ಪಟ್ನೆ ಹಡ್ದಂದ್ರ ನಿಶ್ಚಿಂತೆ ಆಕೈತಿ, ಗಂಡನ ಜೋಡಿ ಇದ್ದಂದ್ರ ಯಾವ ಕಿರಿಕಿರಿ ಇರಂಗಿಲ್ಲ. ಯಾಕ ನೀ ಕರೆಕ್ಟ್ ಹೇಳಕತ್ತಿ ನೋಡ, ಸುಮ್ಮ ಫೋನ್ ಮಾಡು. ಹಾಂ ಫೋನ್ ಮಾಡಿ ಇಲ್ಲ ನಡಿ ಒಂದಿನ ಹೋಗಿ ಕಿಸಿಂದ್ರ ಬರಮಂತ, ಅದ್ರಾಗ ಏನೈತಿ ನಾವ ಒಂದು ತಿಳಿಸಿ ಹೇಳಿ ಬರಮಂತ.
ಹೌದಾ ಗಂಗವಕ್ಕ? ಹ್ಞೂ ಹೆಂಗೂ ಶಾಣವಕ್ಕ ಬರ್ತೀನಿ ಅಂದಾಳ, ಕರ್ಕೊಂಡು ಹೋಗು. ಹೋಗಿ ಕಿಸಿಂದ್ರ ಮಾತಾಡಿ ಬರ್ರಿ ಮತ್ತೆ ಬೀಗ್ರ ಮನೆಗೆ ಹೋಗಿ. ಅಲ್ಲ ಎಷ್ಟು ದಿನ ಪಾಪ ಗಂಡ ಬಿಟ್ಟಿರ್ಬೇಕು ಅಕ್ಕಿನೂ, ಅಕ್ಕಿ ಏನೋ ಪಾಪ ಗಂಡನ ಮ್ಯಾಗಿನ ಕಾಳಜಿಗೆ ಸುಮ್ಮ ಇರ್ತಾಳವ. ಹೆಂಗೆ ಆಕೈತಿ ಹೇಳು? ನೋಡಿದವ್ರು ಮಾಡಿದವರು ಎಷ್ಟು ದಿನ ಅಂತೇಳಿ ನಂಬ್ತಾರ. ಅಯ್ಯ ಅದೆಂತ ಪಾರಿನ್ಯಾಗನ ಯವ್ವ ಈಕಿ ಎಷ್ಟು ದಿನ ಇಲ್ಲೇ ಇರ್ತಾಳಂತ ಅನ್ನೋರೇ ಇಲ್ಲ. ಈಗ ಅಗಳಕ್ಕೆ ಊರಾಗ ಅರ್ಧ ಟಾಮ್ ಟಾಮ್ ಆಗ್ಯದ. ನೋಡ್ವಾ ಯವ್ವ, ಮತ್ತೆ ನಾವೇನು ಕೆಟ್ಟದಕ್ಕೆ ಹೇಳಕತ್ತಿಲ್ವಾ ಯವ್ವ, ಹೊಟ್ಟೆ ಕಿಚ್ಚಿಗೆ ಹೇಳಕತ್ತೀವ ತನ್ಕೋಕ್ ಹೋಗ್ಬೇಡ ಮತ್ತೆ. ನೀ ನಿನಗೆ ಬೇಕಿದ್ರೆ ಹೋಗುವ, ಇಲ್ಲಂದ್ರಿಲ್ಲ ಮತ್ತೆ.
ಅಯ್ಯ ನಿಂಗವ ಹಂಗೆ ಕತ್ತೀರಿ ಅಲ್ಲ, ನೀವು ಹೇಳೋದು ಒಳ್ಳೇದಕ್ಕೆಲ್ಲನು. ಮತ್ತೆ ಇಟ್ಟೆಲ್ಲ ಹೇಳಕತ್ತೀರಿ. ನನಗೂ ಅದ ಆಸೆ ಐತ್ವಾ ಇವ, ಅವ್ರವ್ರ ಗಂಡನ ಜೋಡಿ ಅವ್ರವ್ರ ಗಂಡನ ಮನ್ಯಾಗಿದ್ರ ಅಟ್ಟ ಸಾಕುವ, ಮತ್ತೇನು ಬೇಡ. ಅದ ಮಾತಾಡ್ತೀನಿ, ನಾನು ಮಾತಾಡ್ತೀನಿ, ಮಾತಾಡ್ಕಿಸಿಂದ್ರ ಕಳಿಸ್ತೀನಿ. ಯವ್ವ, ಈ ಬೆಂಡ್ಲಾರು ನಮಗೆ ಗಂಡನ ಮನೆಗೆ ದಬ್ಬ ಬೇಕತ್ತ ಬಂದಾರ್ಲೇ ಇವರು, ನಮಗೆ ಏನೋ ಗತಿ ಕಾಣಿಸ್ಬೇಕತ್ತೆ ಪ್ಲ್ಯಾನ್ ಹಾಕ್ಕೊಂಡ ಬಂದಾರ ಇವರು. ಇನ್ನ ಏನೇನು ಮಸ್ಲತ್ತು ಮಾಡ್ಯಾರ ನಾವು ಯವ್ವ.
ಅದೆಲ್ಲ ಹೋಲ್ ಬಿಡಲೇ, ಅವಾಗ ಏನಾರ ಗೊತ್ತಾಯ್ತಂದ್ರೆ ಏನು ಮಾಡತತ್ತೆ ನನಗೆ ಚಿಂತೆ ಆಗಿದೆ. ಯವ್ವ, ನನ್ನ ಗಂಡನ ಮನೆಗೆ ಗೊತ್ತಾಗತ್ತಿಕ್ಕಿ ಎದಕ್ಕೆ ಹೋಗ್ತಿರ್ಬೇಕಿಕ್ಕಿ ನನ್ನ ಗಂಡನ ಮನೆಗೆ? ನನಗ ಬೇಕಾಗಿಲ್ಲ ಗಂಡ, ಈಕಿ ಯಾಕೆ ಬೇಕಾಗಿರ್ಬೇಕಂತ ಪರಿ ನನ್ನ ಗಂಡನ ಜೋಡಿ ಸೇರ್ಸೋದು?
ಅತ್ತಿಯರ ಒಳ್ಳೆ ಯೋಚನೆ ಮಾಡಿರಿ ನೋಡ್ರಿ ಅತ್ತಿಯರ. ಇವ್ರಿಗೆ ಹೇಳೇನ್ರಿ ನಾ? ಇವ್ರಿಗೂ ಹೇಳ್ತೀನಿ ರೀ ಮತ್ತೆ, ಇವರು ಬರ್ತಾರೆ ಕರ್ಕೊಂಡು ಹೋರಿ ಮತ್ತೆ. ಅಯ್ಯ ಬ್ಯಾಡ ಬಿಡವಾ, ಅವನಿಗೆ ಯಾಕೆ ಹೇಳ್ತಿ? ಅವಂದ ಮನಾರ ತಿಪ್ಪಲೈತಿ, 108 ತಿಪ್ಪಲೈತಿ. ಈಗ ಹೊಲ ಬಿಚ್ಚೋದು ಬಂದೈತಿ, ಮಳಿ ಯಾವಾಗ ಅಂದ್ರೆ ಅವಾಗ ಮಳಿ ಬರ್ತೈತಿ. ಅವಂದ ಗಳೆ ಬಡ್ಸೋದು ಮಾಡೋದು ಮನಾರವ, ಏನು ಬೇಡ. ನಿಮ್ಮ ಸಣ್ಣತ್ತಿ ಬರ್ತಾಳಲ್ಲ, ನಿಮ್ಮ ಸಣ್ಣತ್ತಿ ನಾನು ಹೋಗ್ಕಿವತ್ತ ಹೋಕೆ ಮಾತಾಡ್ಕೊಂಡು ಬರ್ತೀವಿ ಒಂದಿನ. ಅಯ್ಯ ನಾನು ಬರ್ತೀನಿ ತಗೋರ್ಲ, ನಂದೇನು ಹತ್ತ ಬರೀ ಕೆಲಸ ಇಲ್ಲ, ಮತ್ತೆ ಹೋಗುವಾಗ ಕರೀರಿ, ನಾನು ಬರ್ತೀನಂತ. ಹೆಂಗೂ ಬಸ್ ಫ್ರೀ ಐತಿ, ಎಲ್ಲ ಐತಿ, ಹೋಗಕ್ಕೆ ಬರಮಂತ ತೋರಿ.
ಯವ್ವ, ಇವಾಗ ಏನಂತ ಪರಿ ಅರ್ಜೆಂಟ್ ಐತೆ ಅಂತ ಹೇಳಿ ನೀ ತಯಾರಾಗಿ ನಿಂತೀವಿ ಅಲ್ಲ? ನನ್ನ ಗಂಡನ ಜೋಡಿ ಹೋಗೋದು ನನಗೆ ಗೊತ್ತಿಲ್ಲೇನು? ನಾ ಎಲ್ಲ ಹೊಕ್ಕಿನ ತಗೋ, ನೀ ಯಾಕೆ ಕಡೆ ಚಿಂತೆ ಮಾಡಕತ್ತಿ? ಏನ್ ಇವಾಗ ನಿನಗೆ ಈ ಮನೆಗೆ ಇರೋದ್ನ ಬ್ಯಾಸರ ಆಗಿತ್ತಂದ್ರೆ ಹೇಳ್ಬಿಡು, ಹೊಕ್ಕಿನಂತ ಇವಾಗ.
ರಾಜವ, ಎಲ್ಲದಕ್ಕೂ ಒಂದೇ ಮಾತಾಡಕ್ ಹೋಗ್ಬೇಡ. ಅಲ್ಲ, ನಿನ್ನ ಗಂಡನ ಜೊತೆ ನೀ ಇರೋ ಅಂದ್ರ ತಪ್ಪನು? ಅಲ್ಲ, ಎಷ್ಟು ದಿನ ಹಿಂಗ ಇರಕ್ಕೆ ನೀನು? ಅವ ಅಲ್ಲಂತ ನೀ ಇಲ್ಲಂತ. ಅಲ್ಲ, ಮುಂದಿನ ಏನು ಯೋಚನೆ ಇಲ್ಲನು? ನಾನು ಬಂದಾಗ ಹಿಡಿದು ನೋಡಕತ್ತೀನಿ, ಕೇಳಿದ್ರೆ ಸುಮ್ಮನೆ ಅಳ್ಕೋತ ಕೂಡ್ತಿ ಮಾಡ್ಕೋತ ಕೂಡ್ತಿ, ಗಂಡ ಅಲ್ಲೇನ ಅಂತ ಹೇಳ್ಕಿಸಿದ್ರ ನಾನು ಏನು ಕೇಳಲಾಗಿ ನಿನಗೆ. ಹಂಗಂತ ಹೇಳಿ ಎಷ್ಟು ದಿನ ಇರಕ್ಕೆ ಹಿಂಗ ನೀನು? ನಿಮ್ಮ ಅತ್ತಿ ಮಾವ ಒಂದಿನಾರ ಬಂದಾರ ನಮ್ಮ ಮನೆಗೆ? ಬಂದ್ ಕಿಸಿದ್ರೆ ಏನಾಗಿದೆ ಏನ್ ಬಿಟ್ಟದ ಏನಾರ ಹೇಳೋದು ಕೇಳೋದು. ಅವ್ರಂತೂ ಒಂದಿನ ಫೋನ್ ಹಚ್ಚಿ ನಮ್ಮ ಜೋಡಿ ಮಾತಾಡಂಗಿಲ್ಲ, ಮನೆಗೂ ಬರಲ್ಲ. ಮತ್ತೆ ನಿನ್ ಗಂಡಂತೂ ನನ್ನ ಜೋಡಿ ಮಾತಾಡಿಲ್ಲ ಒಂದಿನ. ಕೊಡು ಹಚ್ಚಿ ಮಾತಾಡ್ತೀನಿ ಕೊಡು ಕೊಡು ಅಂದ್ರೆ ನೀನು ಕೊಡಕ್ ತಯಾರಿಲ್ಲ. ಅದೇನ್ ಮಾತಾಡ್ತೀರಿ ನನ್ನ ಗಂಡ ಹೆಂಡತಿ? ಅದಕ್ಕೆ ಮತ್ತೆ ನಾನು ಹೋಗಿ ಬರ್ತೀನಿ ಒಂದ್ಸಲ ನಿಮ್ಮ ಅತ್ತಿ ಮನೆಗೆ, ಹೋಗಿ ನೋಡಿ ಬರ್ತೀನಿ ಹೆಂಗೈತಿ ಏನಿಲ್ಲ, ಭೇಟಿಯಾಗಿ ಬರ್ತೀನಿ ಒಂದಿಟ್ಟು.
ಯವ್ವ, ಅದು ಹಂಗಲ್ಲ ಬೇವ, ನನ್ನ ಗಂಡ ಅಲ್ಲನ? ಈಗ ನಮ್ಮ ಅತ್ತಿ ಮಾವನ ಬಳಿ ಹೋಗಿ ನೀ ಏನ್ ಮಾಡಕಿದ್ದೀವಿ ಅದು ಹೇಳ ನನಗೆ.
ಹೌದಾ ಯವ್ವ? ಅವ್ರ ಅತ್ತಿ ಮಾವನ ಬಲ್ಲಿ ಹೋಗಿ ಏನ್ ಮಾತಾಡೋದಿರ್ತೈತಿ? ಆಕಿನ ಗಂಡ ಅಲ್ಲನ ಪಾರನಾಗನ, ನಿನ್ ಗಂಡ ಬಂದಾಗೆಲ್ಲ ಹೋಗ್ಕಳ ತಗೋ, ನೀ ಯಾಕೆ ಸುಮ್ಮನೆ ಚಿಂತೆ ಮಾಡಕತ್ತಿ? ಗಿರ್ಜಿ, ನೀ ಸುಮ್ ಕುಂದ್ರ, ನೀ ಭಾಳ ಮಾತಾಡಕ್ ಹೋಗ್ಬೇಡ ಹೇಳ್ತೀನ. ಅಲ್ಲ, ನೀನು ಬಂದಿದಿ ಇಲ್ಲೇ ಕೂತಿದಿ, ಆಕಿನೂ ಇಲ್ಲೇ ಕೂತಾಳ. ತಂಗಿಗೆ ಒಂದಿಟ್ಟು ಬುದ್ಧಿ ಹೇಳಕ್ ಬಿಟ್ಟು ಕಿಸಿಂದ್ರ ನೀನು ತಂಗಿ ಹಂಗೆ ಮಾತಾಡ್ತಿಲ್ಲ. ಖಬರ್ ಐತಿ ನಿನಗ? ಅಲ್ಲ, ನಿನ್ನಂಗ ಆಕಿಗೂ ಒಂದು ಮಗಾರ ಮಗಳರ ಬೇಕಂತ ಅನ್ಸಲ್ಲ ನಿನಗ? ಆಕಿಗೂ ಒಂದು ಏನಾರ ಆಗ್ಬೇಕಿಲ್ಲ ಮತ್ತೆ? ಆತ್ ತೋಬೇವ, ನಿನಗೆ ಏನ್ ಮಾಡ್ಬೇಕು ಅನ್ಸುತ್ತೆ ಅದು ಮಾಡು.
ಗಿರಿಜಿ, ಹಿಂಗ ನಾನು ಹೇಳೋದು?
ಹೋಗಲೇ ಹೋಗು, ನೀನ್ ಹೇಳಕತ್ರ ನನಗೂ ಬರ್ತಾಳಾಕಿ, ನಾಳೆ ನನಗೂ ನಿಂದಿರ್ತಾಳೆ, ನನ್ನ ಮತ್ತೆ ನನ್ನ ಗಂಡ ಮನೆಗೆ ಹೋಗ್ತೀನಿ ಅಂತ ಹೇಳ್ಕಿಸಿಂದ್ರ ನಾ ಏನು ಮಾಡ್ಲಿ, ಹೋಗ್ಕಡೆ.
ಎಟ್ಟಾದ್ರೂ ನಂದು ಬಂದಾಗ ನಾನೇ ನೋಡ್ಕೋಬೇಕಲ್ ಬಿಡು. ಯವ್ವ, ನೀ ಏನ್ ಬೇಕಾದ್ ಮಾಡ್ಬೇವ, ನಾ ಹೇಳತ್ತೀನಿ. ಮತ್ತೆ ನನ್ನ ಗಂಡ ಬರತ್ತಂತ ನಾ ಹೋಗಲ್ಲ ನೋಡು, ನೀ ಸುಮ್ಮನೆ ನನಗೆ ಹಚ್ಚಬೇಡ.